ಸಿದ್ದುಗೊಂದು ನ್ಯಾಯ, ಶ್ರೀಗಳಿಗೊಂದು ನ್ಯಾಯ. ರಾಜ್ಯ BJPಗರ ಮುಖವಾಡ ಕಳಚಿದ ಕೈ ಸಚಿವ. ಮಾತು ಒಂದೇ, ಅರ್ಥ ಒಂದೇ, ದ್ವೇಷ ಯಾಕೆ? ಸಿಎಂ siddaramaiah ಒಂದು ನ್ಯಾಯ, ಶ್ರೀಗಳಿಗೊಂದು ನ್ಯಾಯ. siddaramaiah ಮಾತಿಗೆ ಎಕರೆಗೆರೆ ಬೀಳೋ bjp ನಾಯಕರು ಅದೇ ಮಾತನ್ನ ಶ್ರೀಗಳು ಹೇಳಿದ್ರೆ ಅದ್ಯಾಕೆ ಸೈಲೆಂಟ್ ಆಗಿದ್ದಾರೆ? ಅಷ್ಟಕ್ಕೂ ಏನಿದು ರಾಜ್ಯ BJPಗರ ಬೂಟಾಟಿಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ನಾಯಕರು ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ. ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಮೊಸರಲ್ಲಿ ಕಲ್ಲು ಹುಡುಕುತ್ತಿದ್ದಾರೆ. ವಿನಾಕಾರಣ ಸರ್ಕಾರ ಮತ್ತು siddaramaiah ಮೇಲೆ ಗೂಬೆ ಕೂರಿಸೋದಕ್ಕೆ ನೆಪ ಹುಡುಕುತ್ತಿದ್ದಾರೆ. ಅದಕ್ಕೆ ಇದೀಗ ಬೆಸ್ಟ್ ಎಕ್ಸಾಂಪಲ್ ಸಿಕ್ಕಿದೆ. ಅದೇನು ಅನ್ನೋದನ್ನ ಸಚಿವ ಎಚ್ ಸಿ ಮಹದೇವಪ್ಪ ಬಿಡಿಸಿ ಹೇಳಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇತ್ತೀಚೆಗಷ್ಟೇ cm siddaramaiah ಪಾಕಿಸ್ತಾನದ ಮೇಲೆ ಯುದ್ಧ ಬೇಡ, ಆದ್ರೆ ಉಗ್ರರನ್ನ ಸದೆ ಬಡಿಯೋ ಕೆಲಸ ಆಗ್ಬೇಕು ಅಂತ ಹೇಳಿದ್ರು. ಜೊತೆಗೆ ಭಾರತ ಶಾಂತಿಪ್ರಿಯ ದೇಶ, ಆದ್ರೆ ಶತ್ರುಗಳು ಕೆಣಕಿ ಕಣಿ ಕೇಳಿದ್ರೆ ಅನಿವಾರ್ಯವಾಗಿ ಯುದ್ಧ ಮಾಡಲೇಬೇಕಾಗುತ್ತೆ ಅಂತ ಹೇಳಿದ್ರು. ಇತ್ತ cm siddaramaiah ಪಾಕಿಸ್ತಾನದ ವಿರುದ್ಧ ಯುದ್ಧವೇ ಬೇಡ ಅಂತ ಹೇಳಿದ್ರು ಅನ್ನೋ ರೀತಿಯಲ್ಲಿ ಪಾಕ್ ಮಾಧ್ಯಮಗಳು ಮತ್ತು bjp ನಾಯಕರು ಬಿಂಬಿಸಿದ್ರು. ಒಬ್ಬರಾದ್ಮೇಲೆ ಒಬ್ಬರಂತೆ BJPಯ ಸರಣಿ ನಾಯಕರು siddaramaiah ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ರು. ಆದ್ರೆ ಇದೀಗ ಭಾರತ ಪಾಕಿಸ್ತಾನ ಯುದ್ಧಕ್ಕೆ ಸಂಬಂಧಿಸಿದಂತೆ ಉಡುಪಿಯ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಹೇಳಿಕೆಯನ್ನ ಖಂಡಿಸದ bjp ನಾಯಕರ ವಿರುದ್ಧ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಕಿಡಿಕಾರಿದ್ದಾರೆ. siddaramaiah ಹೇಳಿಕೆಯನ್ನ ವಿರೋಧಿಸಿದವರು ಪೇಜಾವರ ಶ್ರೀ ಹೇಳಿಕೆಯನ್ನ ಸ್ವೀಕರಿಸಿರುವುದು ವಿಪರ್ಯಾಸ ಎಂದಿದ್ದಾರೆ. ಹೌದು ವೀಕ್ಷಕರೇ, ಭಾರತ ಪಾಕಿಸ್ತಾನ ಯುದ್ಧದಿಂದ ಎರಡು ಸೇನೆಗೆ ನಷ್ಟವಾಗುತ್ತೆ. ಹೀಗಾಗಿ ಕೆಟ್ಟವರನ್ನ ಹುಡುಕಿ ಹುಡುಕಿ ನಾಶ ಮಾಡಬೇಕು ಅಂತೇಳಿ ಉಡುಪಿಯ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಅವರು ಹೇಳಿಕೆ ನೀಡಿದ್ದಾರೆ. ಆದ್ರೆ ಅವರ ಹೇಳಿಕೆಯ ಕುರಿತು ಯಾರೂ ಪ್ರತಿಕ್ರಿಯಿಸದ ಕುರಿತು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಅಸಮಾಧಾನ ವ್ಯಕ್ತಪಡಿಸಿರುವ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಪೇಜಾವರ ಶ್ರೀಗಳು ಹೇಳಿದ ವಿಷಯ ಮತ್ತು ಆಶಯವನ್ನೇ siddaramaiah ಹೇಳಿದ್ರು. ಆದ್ರೆ siddaramaiah ಹೇಳಿಕೆಗೆ ವಿರೋಧ ವ್ಯಕ್ತವಾದರೆ ಪೇಜಾವರ ಶ್ರೀ ಹೇಳಿಕೆ ಸ್ವೀಕಾರ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಹಿಂದೆಯೇ ನಿಮ್ಮ ಸಾಮಾಜಿಕ ಹಿನ್ನೆಲೆಯ ಮೇಲೆ ನಿಮಗೆ ಮನ್ನಣೆ ಸಿಗುತ್ತದೆ, ಕೆಳವರ್ಗಗಳು ಮಾತನಾಡುವುದೇ ತಪ್ಪು ಎಂಬ ರೀತಿಯಲ್ಲಿ ಬಿಂಬಿಸಲಾಗುತ್ತೆ ಅಂತ ಹೇಳಿದ್ರು. ಅದು ಈಗ ನಮ್ಮ ಕಣ್ಣ ಮುಂದೆಯೇ ಜರುಗುತ್ತಿದೆಯಷ್ಟೇ. ಸಾಮಾಜಿಕ ಅಸಹನೆಯನ್ನ ಮೀರಿ ವೈಚಾರಿಕೆ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿ. ಅಂತಹ ಜವಾಬ್ದಾರಿಯನ್ನ ತೋರಿಸಿದ siddaramaiah ಅವರಂತಹ ಜನಪರ ವ್ಯಕ್ತಿಯನ್ನ ಟೀಕಿಸುತ್ತಿರುವುದು ದೊಡ್ಡ ವಿಪರ್ಯಾಸ ಅಂತೇಳಿ ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿದ್ದಾರೆ. ಹಾಗಾದ್ರೆ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಮಾಡಿರೋ ಈ ಟ್ವೀಟ್ ಬಗ್ಗೆ ನೀವೇನಂತೀರಾ? bjp ನಾಯಕರು cm siddaramaiah ಮತ್ತು ರಾಜ್ಯ congress ನ ಪ್ರತಿ ಹೇಳಿಕೆಯಲ್ಲೂ ಕೊಂಕು ಹುಡುಕುತ್ತಿರೋದಕ್ಕೆ, ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಎಂತ ಸಣ್ಣ ವಿಷಯವನ್ನ ಬೇಕಾದ್ರೂ ಗಂಭೀರ ವಿಷಯವನ್ನಾಗಿ ಮಾರ್ಪಡಿಸುತ್ತಾರಾ? ಸುಳ್ಳು ಪೊಳ್ಳುಗಳನ್ನ ಹೇಳಿ ಸರ್ಕಾರದ ಮೇಲೆ ಮತ್ತು cm siddaramaiah ಮೇಲೆ ಗೂಬೆ ಕೂರಿಸುತ್ತಾರಾ? ರಾಜ್ಯದ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು bjp ಪರ ಬ್ಯಾಟಿಂಗ್ ಮಾಡ್ತಿವ್ಯಾ? ರಾಜ್ಯದ ಪ್ರಜ್ಞಾವಂತ ನಾಗರಿಕರು ಈ ಬಗ್ಗೆ ಅದೇಕೆ ದನಿ ಎತ್ತುತ್ತಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.